ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸಾದಾ ಬ್ಲೌಸ್ ಕಟಿಂಗು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಕಟಿಂಗ್ ಮಾಡೋ ಬ್ಲೌಸ ತೋರಿಸ್ಕೊಡಿ ಅಂತ ಹೇಳಿ, ಸಾದಾ ಬ್ಲೌಸ್ ಕಟಿಂಗ್ ತೋರಿಸ್ಕೊಡಿ ಅಂತ ಹೇಳಿ ಕಾಮೆಂಟ್ ಮಾಡಿದರು. ಅದಕ್ಕಾಗಿ ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ, ಇದು 40 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್. 40 ಎದೆ ಸುತ್ತಳತೆಯ, ಅದು ಅವರಿಗೆ ಒಂದು ಅರ್ಧ ಇಂಚು ಜಾಸ್ತಿ ಇಡ್ರಿ ಅಂದಿದ್ರು. ಅದಕ್ಕಾಗಿ ನಾನು ಅರ್ಧ ಇಂಚನ್ನು ಜಾಸ್ತಿ ತಗೊಂಡು ನಾನು 10.5 ತಗೊಂಡಿದ್ದೀನಿ ಅವರಿಗೆ. 10.5 ತಗೊಂಡು 2 ಇಂಚನ್ನು ಜಾಸ್ತಿ ಮಾಡಿಕೊಂಡು 4 ಫೋಲ್ಡ್ ಮಾಡಿಬಿಟ್ಟು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ನಾನು ಈ ಥರ ನೀಟಾಗಿ ನೀವು ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು 4 ಫೋಲ್ಡನ್ನು ಬಟ್ಟೆ 4 ಫೋಲ್ಡ್ ಮಾಡಿ ನೀವು ನೋಡಿ, 2 3 4 ಇದೆ. ಆದರೆ ಸೇರಿರೋ ಭಾಗನ ಈ ಕಡೆ ನಮ್ಮ ಕಡೆ ಇಟ್ಕೊಬಿಟ್ಟು 4 ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಒಂದೇ ಸಮನೆ ಇಟ್ಕೋಬೇಕು. ಇವಾಗ ನೋಡಿ, ಎದೆ ಸುತ್ತಳತೆ 10.5 ಇಟ್ಕೊಂಡಿದ್ದೀನಿ. ಅವರಿಗೆ 10.5, ಅರ್ಧ ಇಂಚ್ ಜಾಸ್ತಿ ಬೇಕಂದಿದ್ದಕ್ಕೆ 10.5 ಇಟ್ಬಿಟ್ಟು 2 ಇಂಚನ್ನು ಜಾಸ್ತಿ ಇಟ್ಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಇಟ್ಕೋಬೋದು. ತುಂಬ ಜಾಸ್ತಿ ಇಟ್ಟರೆ ಬ್ಲೌಸ್ ಪರ್ಫೆಕ್ಟಾಗಿ ಹೊಲಿಯೋಕ್ಕೆ ಬರಲ್ಲ. 2 ಇಂಚ್ ಸಾಕು. ನೋಡಿ ಫ್ರೆಂಡ್ಸ್, ಇದು ಈ ಥರನೇ ನೆಕ್ ಅಳತೆ. ಇದು ನೆಕ್ ಅಳತೆ ಇದು 6 ಇಂಚು, ಫುಲ್ ಶೋಲ್ಡ್ರು 6 ಇಂಚ್ ಇಟ್ಕೊಂಡಿದ್ದೀನಿ. 5.5 ನಾನು ಆರ್ಮೋಲ್ ಇಟ್ಕೊಂಡಿದ್ದೀನಿ. ನೋಡಿ, ಇದೇ ಥರ ಆರ್ಮೋಲ್ 5ನ್ನು ಇಟ್ಕೊಂಡಿದ್ದೀನಿ. ನೆಕ್ ಉದ್ದನ ನಾನು 7 ಇಂಚ್ ಇಟ್ಕೊಂಡಿದ್ದೀನಿ. ಲೈನಿಂಗ್ ಬ್ಲೌಸಿಗೂ ಸಾದಾ ಬ್ಲೌಸಿಗೆ ತುಂಬಾ ವ್ಯತ್ಯಾಸ ಇರಲ್ಲ, ಅದರೆಲ್ಲ ಸ್ವಲ್ಪ ಸ್ವಲ್ಪ ಮಾತ್ರನೇ ವ್ಯತ್ಯಾಸ ಇರುತ್ತೆ. ಇದು ನೋಡಿ, ಇದು ಫಸ್ಟ್ ಹಾಕಿರೋದು ಮುಂಭಾಗದ್ದು, ಇದು ಹಿಂಭಾಗದ್ದು. ಇದು 4 ಫೋಲ್ಡ್ ಮಾಡಿಬಿಟ್ಟೇ ನಾನು ಈ ಥರನ ಹಾಕ್ಕೊಂಡಿದ್ದೀನಿ. ಇವಾಗ ಕ್ರಾಸ್ ಬೆಲ್ಟಿಗೆ 3.5 ಇಂಚಿಗೆ ಈ ಕಡೆಯಿಂದ ತಗೊಂಡಿದ್ದೀನಿ. ನಂತರ ಇಲ್ಲಿ 2 ಇಂಚ್ ತಗೊಂಡಿದ್ದೀನಿ. ನಂತರ ಇಲ್ಲಿ ನಾನು 3.5 ಇಂಚನ್ನು ಸೈಡ್ಗೆ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಇವಾಗ ನೀವು ಒಂದು ಮಾರ್ಕನ್ನು ಹೀಗೆ ಹಾಕ್ಕೋಬೇಕು. ಅವರಿಗೆ ಚೆಸ್ಟ್ ಜಾಸ್ತಿ ಇರುವುದರಿಂದ ಅದಕ್ಕೆ ಅವರಿಗೆ ಸ್ವಲ್ಪ ಆ ಭಾಗನ ಜಾಸ್ತಿ ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ಇಲ್ಲಿಂದ 2.5 ತಗೊಂಡಿದ್ದೀನಿ. ನಂತರ ಇಲ್ಲಿ ಕೂಡ ನಾನು 2.5 ಇಂಚು ತಗೊಂಡು ಆ ಕಡೆ 1 ಇಂಚ್ಗೆ ಈ ಕಡೆ 1 ಇಂಚು ಮಾಡಿಬಿಟ್ಟು ಈ ಥರನ ನಾನು ಶೇಪ್ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದೊಂದು ಇಂಚಿದೆ.
1 ಇಂಚು ಇಲ್ಲಿ 4 ಇಂಚನ್ನು ತೆಗೆದುಕೊಂಡಿದ್ದೀನಿ. ಇವಾಗ ನೀವು ಸೊಂಟದ ಸುತ್ತಳತೆಯನ್ನು ತೆಗೆದುಕೊಂಡು 4 ಭಾಗ ಮಾಡಿ ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟು ನೀವು ಇಟ್ಬಿಟ್ಟು 1 ಇಂಚು ಟಕ್ಸ್ಗೆ ಆಮೇಲೆ 2 ಇಂಚು ಹೊಲಿಗೆ ನೀವು ತೆಗೆದುಕೊಳ್ಬೇಕು. ಎಕ್ಸ್ಟ್ರಾನ ನೀವು ಈ ರೀತಿ ಕಟ್ ಮಾಡೋದಕ್ಕೆ ಮಾರ್ಕ್ ಹಾಕ್ಕೋಬೇಕು. ನಾನು ಹಾಕ್ಕೊಂಡಿದ್ದೀನಿ ನೋಡಿ, ಇದೇ ಥರನೇ ನೀವು 3 ಇಂಚ್ ಇಟ್ಬಿಟ್ಟು ನೀವು ಎಕ್ಸ್ಟ್ರಾನ ನೀವು ಇಲ್ಲಿಗೆ ಲೈನ್ ಹಾಕ್ಕೋಬೇಕು, ಅದನ್ನು ಕಟ್ ಮಾಡಿ ತೆಗೆಯೋದಕ್ಕೆ. ಫ್ರೆಂಡ್ಸ್, ಎರಡೂ ಸೈಡು ಕೂಡ ಉದ್ದ ಎಷ್ಟಿರುತ್ತೋ, ನಮ್ಮ ಬಾಡಿ ಉದ್ದ ಎಷ್ಟಿರುತ್ತೋ, ನಮಗೆಷ್ಟು ಬೇಕೋ ಸೊಂಟದವರೆಗೆ ತಗೊಂಡು ಅದರಲ್ಲಿ ನೀವು 2 ಇಂಚನ್ನು ಸಾದಾ ಬ್ಲೌಸಿಗೆ ಜಾಸ್ತಿ ಇಟ್ಕೊಳ್ಳಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. 2 ಇಂಚನ್ನು ಜಾಸ್ತಿ ಇಟ್ಕೊಂಡ್ರೆ ಸಾಕು. ಬ್ಲೌಸಿನ ಉದ್ದದಕ್ಕಿಂತನೂ 2 ಇಂಚು ಜಾಸ್ತಿ ಇಟ್ಬಿಟ್ಟು 2 ಇಂಚು ಜಾಸ್ತಿ ಇಟ್ಬಿಟ್ಟು ಸಮಾನವಾಗಿ 4 ಫೋಲ್ಡನ್ನು ಮಾಡಬೇಕು ನೀವು. ಇವಾಗ ಕಟ್ ಮಾಡ್ಕೋತೀನಿ ನೋಡಿ, 2 ಫೋಲ್ಡ್ ಮಾತ್ರನೇ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ಇವಾಗ ಇದು ಕೂಡ 2 ಫೋಲ್ಡನ್ನು ನಿಧಾನವಾಗಿ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಚಾನಲ್ಗೆ subscribe ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಇದು 4 ಫೋಲ್ಡನ್ನು ಕಟ್ ಮಾಡ್ಕೋಬೇಕು. ನಂತರ ಇಲ್ಲಿ ಒಂದು ನಾಚನ್ನು ಹಾಕ್ಕೊಳ್ಳಿ. ನಂತರ ಎರಡು ಫೋಲ್ಡನ್ನು ತಗೊಂಡು ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ 2 ಉಳಿಯುತ್ತೆ, ಇದು 2 ಉಳಿಯುತ್ತೆ ಇದು ನೋಡಿ. ಇದನ್ನು 2 ಲೇಯರ್ ತಗೊಂಡು ನೀವು ಈ ಥರನೇ ಕಟ್ ಮಾಡ್ಕೊಳ್ಳಿ. ನೋಡಿ, ಜಾರದ ಹಾಗೆ ಮೇಲೆ ಕೈ ಇಟ್ಕೊಂಡೆ ನೀವು ಬಟ್ಟೆನ ಕಟ್ ಮಾಡ್ಕೋಬೇಕು ಈ ಥರನೇ. ನೋಡಿ, ಇವಾಗ ಫ್ರಂಟ್ ಪಾರ್ಟು ಆಗಿದೆ ಇದು. ನೋಡಿ, ಇಲ್ಲಿ ಟಕ್ಸ್ ಮಾರ್ಕ್ಗೆ ನೀವು ಈ ಥರ ನಾಚ್ ಹಾಕ್ಕೋಬೇಕು. ಎಲ್ಲೆಲ್ಲಿ ಮಾಡ್ಕೊಂಡಿದ್ದೀರಿ ಅಲ್ಲಿ ನಾಚ್ ಹಾಕ್ಕೊಂಡು, ಅಂದರೆ ನೀವು ಹೊಲಿಬೇಕಾದ್ರೆ ಅದು ಜಾರಲ್ಲ, ಅಲ್ಲಿಗೆ ಮಾರ್ಕ್ ಉಳಿಯುತ್ತೆ. ನೀವು ಅಲ್ಲಿಗೆ ನೀವು ಹಿಡಿದ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಈಸಿ ಆಗುತ್ತೆ. ನೋಡಿ, ಇದು ಆಗಿದೆ. ಇವಾಗ ಲೈನಿಂಗ್ ಬ್ಲೌಸು ನಾವು ಕಟ್ ಮಾಡಬೇಕಾದ್ರೆ ನಾನು ತೋರಿಸ್ತೀನಿ ಯಾವ ರೀತಿ ನಾವು ಅಳತೆಯನ್ನು ತಗೋಬೇಕು ಅಂತಲೇ ತೋರಿಸ್ತೀನಿ. ಇದು ಸಾದಾ ಬ್ಲೌಸ್ ಕಟಿಂಗು. ಇವಾಗ ಈ ಥರ ಮಾಡಿಬಿಟ್ರೆ ಎರಡೂ ಕಡೆಯೂ ನಿಮಗೆ ಮಾರ್ಕು ಬೀಳುತ್ತೆ. ನೋಡಿ, ಇವಾಗ ಈ ಕಡೆನೂ ಆಗಿದೆ, ಈ ಕಡೆನೇ ಆಗಿದೆ. ಈ ಕಡೆ ಮತ್ತೆ ಎಕ್ಸ್ಟ್ರಾ ನೀವು ಹಾಕೋದು ಬೇಡ. ನೋಡಿ, ಇವಾಗ ಅಲ್ಲಿ ನಾವು ಎಲ್ಲಿ ಹಿಡಿದಿದ್ದೀವೋ, ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅಲ್ಲಿ ನೀವು ಟಕ್ಸ್ ಹಿಡಿದ್ರೆ ಸಾಕು. ಇದು ಆಗಿದೆ. ಇವಾಗ ನಾವು ಕ್ರಾಸ್ ಬೆಲ್ಟ್ಗೆ ಅದು ಸರಿಯಾಗಿ ಬಂದಿರಲ್ಲ, ನೋಡಿದ್ದೀನಿ, ತೋರಿಸ್ತಿದ್ದೀನಲ್ಲ, ಅದೇ ಥರನೇ ಆಗಿದೆ. ಇವಾಗ ನಾವು ಅದಕ್ಕೆ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು. 3.5 ಇಂಚು ನಾವು ಅಲ್ಲಿ ತೊಗೊಂಡಿದ್ದೀವಲ್ಲ, 3.5 ಇಂಚು ತಗೊಂಡು 3.5 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ನಂತರ ನಾವು ಇಲ್ಲಿ 3 ಇಂಚ್ ಸಾಕು. ನಂತರ ಇಲ್ಲಿ ಮಧ್ಯದಲ್ಲಿ ನೀವು 2.75ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ನೀಟಾಗಿ ಶೇಪ್ ಕೊಟ್ಕೋಬೇಕು. ಅದು ಚೂಪ ಬಂದಿದೆ, ಮಧ್ಯ ಬರಲ್ಲ ಅದು ಸೇರಿಸಲಿಕ್ಕೆ. ಇದು ನೀಟಾಗಿ ಈ ಥರ ಕಟ್ ಮಾಡಿಕೊಂಡ್ರೆ ನಿಮಗೆ ಕ್ರಾಸ್ ಬೆಲ್ಟು ಬರುತ್ತೆ. ಏನೇ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ, ಇದಾಗಿದೆ. ಇವಾಗ ನೋಡಿ, ಇದು ಈ ಥರ ಬಂದಿದೆ, ಇದು ಈ ಥರ ಬಂದಿದೆ. ಇದು ಸರಿಯಾಗಿ ಇದು ಹೊಲಿಲಿಕ್ಕೆ ಬರಲ್ಲ. ಈ ಪೀಸನ್ನು ನೀವು ಎತ್ತಿಟ್ಕೊಳ್ಳಿ. ಇವಾಗ ಬ್ಯಾಕ್ ಅಂದರೆ ಹಿಂಭಾಗದ ಶೇಪ್, ರೌಂಡ್ ಶೇಪು 9 ಇಂಚಿಗೆ ಮತ್ತು 2.5 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟ್ ಒಂದು ಗೆರೆ ಎಳ್ಕೊಳ್ಳಿ. ಇವಾಗ ಒಂದು ರೌಂಡ್ ಶೇಪು, ರೌಂಡ ಶೇಪ್ ಇದೆ ಅವ್ರದ್ದು, ಅದೇ ರೌಂಡ್ ಶೇಪನ್ನು ಅವರಿಗೆ ಅದೇ ಥರನೇ ನೋಡಿ. ಇದು 40 ಎದೆ ಸುತ್ತಳತೆಯ ಬ್ಲೌಸ್ ಇದು. ಈ ಅಳತೆ ನೀವು ಯಾರೇ ಎದೆ ಸುತ್ತಳತೆ 40 ಇದ್ದವರಿಗೆ ಇದನ್ನು ಮಾರ್ಕ್ ಮಾಡಿ ನೀವು ಕಟ್ ಮಾಡಿಬಿಟ್ಟು ಹೊಲಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಒಂದು ಸರಿ ಈ ಅಳತೆ ಇಟ್ಟು ನೀವು ಹೊಲಿದ್ಬಿಟ್ಟು ನೋಡಿ, ಸರಿಯಾಗಿ ಬರುತ್ತೆ. ಇದು ಈ ಥರನೇ 2 ಫೋಲ್ಡು ನಾವು ಕಟ್ ಮಾಡ್ಕೋಬೇಕು. ನಾವು ತುಂಬ ಸರಿನೇ ಇದೇ ಅಳತೆಗೆ ಇದೇ ಇದಕ್ಕೆ ಹೊಲಿದಿದ್ದೀನಿ, ಆದರೆ ಸರಿಯಾಗಿ ಬಂದಿದೆ ನೋಡಿ. ಇದು ಪರ್ಫೆಕ್ಟಾಗಿ ರೌಂಡ್ ಶೇಪ್ ಬಂದಿದೆ. ಇವಾಗ ಕ್ರಾಸ್ ಬೆಲ್ಟು ನೀವು 4 ಫೋಲ್ಡ್ ಇಟ್ಟು ಹೊಲ್ಕೋಬೇಕು. ಇದಕ್ಕೆ ಅವ್ರು ಕೊಟ್ಟಿರೋ ಬಟ್ಟೆ ಅಂತೂ ನಮಗೆ ಸಾಲಲ್ಲ, ನಾವು ಎಕ್ಸ್ಟ್ರಾ ಬಟ್ಟೆನ ಇದಕ್ಕೆ ಮತ್ತೆ 2 ಫೋಲ್ಡ್ ತಗೊಂಡು ಅದಕ್ಕೆ ಸೇರಿಸ್ಬೇಕು. ಕ್ರಾಸ್ ಬೆಲ್ಟ್ ಹೊಲಿತಾ ಇದ್ದೀನಿ ನೋಡಿ ಇವಾಗ. ಇವಾಗ ಹೊಲಿತಾ ಇದ್ದೀನಿ ನೋಡಿ. ಈ ಥರನೇ ಸೈಡ್ಗೆ 1/4 ಇಂಚ್ ಬಿಟ್ಟು ಒಂದು ಹೊಲಿಗೆ ಹಾಕ್ಕೋಬೇಕು. ಇವಾಗ ನಾವು ಬಟ್ಟೆ ಕೊಟ್ಟಿರ್ತೀವಲ್ಲ, ಅದ್ರ ಮೇಲೆ ನಾವು ಹೊಲಿಗೆ ಬರುವ ಹಾಗೆ ನಾವು ಹಾಕಬೇಕು. ಬಟ್ಟೆ ಎಕ್ಸ್ಟ್ರಾ ಕೊಟ್ಟಿರುತ್ತಲ್ಲ, ಅದಕ್ಕೆ ನಾವು ಹೊಲಿಗೆ ಹಾಕಬೇಕು, ಮೇನ್ ಬಟ್ಟೆಗೆ ಹಾಕಬಾರ್ದು. ಅದ್ರ ಮೇಲೆ ಒಂದು ಹೊಲಿಗೆ ಹಾಕಬೇಕು.
ಈ ಥರ ಹಾಕಿಬಿಟ್ಟು ನೀಟಾಗಿ ಶೇಪನ್ನು ನೀವು ಬೇಕಾದರೆ ಒಂದು ಹೊಲಿಗೆ ಹಾಕೋಬೋದು ಸೈಡ್ಗೆ ನೀವು ಕೂರಿಸ್ಕೊಂಡು ಇವಾಗ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಆಗಿದೆ. ಇದು ಇದೇ ಥರನೇ ಇನ್ನೊಂದು ಕೂಡ ನೀವು ಇದೇ ಥರನೇ ಅದಕ್ಕೆ ಬಟ್ಟೆ ಅಟ್ಯಾಚ್ ಮಾಡಿಬಿಟ್ಟು ಹೊಲ್ಕೋಬೇಕು. ನೋಡಿ, 2 3 ಫೋಲ್ಡ್ ಇದೆ. ಸ್ವಲ್ಪ ದಪ್ಪ ಇರುವ ಹಾಗೆ ನಾವು ಹೊಲ್ಕೋಬೇಕು. ಇವಾಗ ಎರಡು ಕೂಡ ಆಗಿದೆ. ಇದಕ್ಕೆ ಇವಾಗ ಎರಡು ಹೊಲ್ದುಬಿಟ್ಟಿದ್ದೀನಿ, ಹೊಲ್ಕೊಂಡಿದ್ದೀನಿ ನೋಡಿ. ಇವಾಗ ಫ್ರಂಟ್ ಪಾರ್ಟ್ಗೆ ಮಧ್ಯ ನೀವು ಈ ಥರ ಕಟ್ ಮಾಡ್ಕೋಬೇಕು. ಫ್ರಂಟ್ ಪಾರ್ಟ್ ಈ ಥರ ಕಟ್ ಮಾಡಿಬಿಟ್ಟು ಟೆಕ್ಸ್ ಇಟ್ಕೋಬೇಕು. ನಾವು ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಇದೇ ಥರನೇ ಹಿಡಿದ್ಬಿಟ್ಟು ನೀವು ಟೆಕ್ಸ್ ಇಟ್ಕೊಳ್ಳಿ. ನಿಮ್ಗೆ ಗೊತ್ತಾಗಲ್ಲ ಅಂತ ಮತ್ತು ನಿಧಾನನೇ ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸುಲಭವಾಗಿ ನೀವು ಈ ವಿಡಿಯೋ ನೋಡಿ ನೀವು ಹೊಲಿಯಬಹುದು. ನಂತರ ಇನ್ನೊಂದು ಭಾಗ ಕೂಡ ಸಹಿತ ಇದೇ ಥರನೇ ಮಾರ್ಕ್ ಮಾಡಿದ ಹಾಗೆ ಹಿಡಿದ್ಬಿಟ್ಟು ರಫ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಎರಡೂ ಸೈಡನ್ನು ರಫ್ ಮಾಡಿ ನೀವು ಸ್ಟಿಚ್ಚನ್ನು ಎಂಡ್ ಮಾಡಬೇಕು. ಆದರೆ ಎಲ್ಲ ಸೈಜ್ ಅಳತೆನೂ ಬೇರೆ ಬೇರೆ ಇರುತ್ತೆ, ಒಂದೇ ಥರ ಬರಲ್ಲ. ಟೆಕ್ಸ್ ಕೂಡ ಬೇರೆ ಬೇರೆಯೇ ಬರುತ್ತೆ. ಇದು 40 ಎದೆ ಸುತ್ತಳತೆಗೆ ಮಾತ್ರ ಈ ಅಳತೆ. ಇದಾಗಿದೆ. ಇವಾಗ ಇನ್ನೊಂದನ್ನು ಕೂಡ ಅದೇ ಥರನೇ ನೀವು ಹಿಡ್ಕೋಬೇಕು, ಆ ಥರನೇ ಹಿಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಡಬ್ಬಲ್ ಹೊಲಿಗೆ ಹಾಕಬೇಕು, ಅಂದರೆ ಎರಡೆರಡು ಹೊಲಿಗೆ ಹಾಕಬೇಕು, ಬಿಚ್ಚಲ್ಲ ಅದು. ಯಾವಾಗಲೂ ಅಷ್ಟೇ ಟೆಕ್ಸಿಗೆ ಮಾತ್ರ ಎರಡೆರಡೇ ಹೊಲಿಗೆ ಹಾಕೋತಾ ಬರಬೇಕು. ಇವಾಗ ಮೂರನೇ ಟೆಕ್ಸ್ ಇಟ್ಕೊಳ್ಳೋಣ.
ಕಮೆಂಟ್ ಮಾಡಿದರು, ಪ್ಲೈನ್ ಬ್ಲೌಸ್ ತೋರಿಸಿ ಕಟಿಂಗ್ ಅಂತ ಹೇಳಿ. ಆದರೆ ಅವ್ರಿಗೆ ಕೂಡ ಹೊಲ್ದು ತೋರಿಸಿದ್ದೀನಿ. ಅವರು ನೋಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀನಿ. ನೋಡಿಕೊಂಡು ನೀವು ಅದೇ ಥರನೇ ಕಟ್ ಮಾಡ್ಕೋಬೋದು, ಅವರಿಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಆಗಿದೆ. ಇವಾಗ ಇನ್ನೊಂದನ್ನು ಕೂಡ ಅದೇ ಥರನೇ ನೀವು ಹಿಡ್ಕೋಬೋದು. ನೋಡಿ, ಎರಡು ಕೂಡ ಸಹಿತ ಈ ಥರನೇ ನಾನು ಹಿಡಿದ್ಬಿಟ್ಟು ಇವಾಗ ನೋಡಿ, ಇವಾಗ ಆಗಿದೆ. ಇವಾಗ ನೋಡಿ, ಇದಕ್ಕೆ ಕ್ರಾಸ್ ಬೆಲ್ಟನ್ನ ಹೊಲ್ಕೊಂಡಿದ್ದೀನಲ್ಲ, ಅದನ್ನು ನಾನು ಸೇರಿಸ್ತೀನಿ. ನೋಡಿ, ಇದು ನಿಮಗೆ ಇನ್ನೊಂದು ಟಿಪ್ಸ್ ಅಂದರೆ, ಇದು ಡೈರೆಕ್ಟಾಗಿ ನಾನು ಸೇರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ನಾನು ಒಂದೊಂದೇ ಲೇಯರ್ ಸೇರಿಸೋದು ಬರುತ್ತೆ, ಅದನ್ನು ಹೇಳ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಇದು ಡೈರೆಕ್ಟಾಗಿ ಇವಾಗ ಟೆಕ್ಸನ್ನು ಈ ಥರ ಮಡಚಿಬಿಟ್ಟು ನೀವು ಅಲ್ಲೇ ಮಡಚಿಬಿಟ್ಟು ನೋಡಿ, ತೋರಿಸ್ತಿದ್ದೀನಿ, ಅದೇ ಥರನೇ ಮಡಚಿಬಿಟ್ಟು ನೀವು ಕ್ರಾಸ್ ಬೆಲ್ಟನ್ನು ಎಂಡ್ ಮಾಡಿ. ನೋಡಿ, ಈ ಥರ ನಾನು ಡೈರೆಕ್ಟಾಗಿ ಕೊಟ್ಟಿದ್ದೀನಿ. ಇದು ಕೂಡ ನೀಟಾಗಿ ಬರುತ್ತೆ. ನೋಡಿ, ಇದು ಹಚ್ಚಿ ಆಗಿದೆ ಇದಕ್ಕೆ. ಇವಾಗ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದು ಆಗಿದೆ. ಇದು ಇವಾಗ ನೀವು ಕೊಟ್ಟಿರೋ ಕ್ರಾಸ್ ಬೆಲ್ಟು ಮೇಲೆ ಒಂದು ಕೂರಿಸಿ ಹೊಲಿಗೆ ಹಾಕ್ಕೋಬೇಕು. ನಾನು ಹೇಗೆ ಹಾಕ್ಕೋತಿದ್ದೀನಿ ಅದೇ ಥರನೇ ನೀವು ಕೂರಿಸ್ಬಿಟ್ಟು ಹೊಲಿಗೆನ ಹಾಕ್ಕೋಬೇಕು. ನೋಡಿ, ನೀಟಾಗಿ ಈ ಥರನೇ ಹಾಕ್ಕೋಬೇಕು. ಇವಾಗ ನೋಡಿ, ಕ್ರಾಸ್ ಬೆಲ್ಟು ಟೆಕ್ಸು ಎಲ್ಲ ಆಗಿದೆ ಇದು. ಇವಾಗ ನೋಡಿ, ಇವಾಗ ಎರಡು ಕಡೆನೂ ಟೆಕ್ಸು ಕ್ರಾಸ್ ಬೆಲ್ಟು ಹಚ್ಚಿ ಆಗಿದೆ. ಇದು ಸಾದಾ ಬ್ಲೌಸ್ ಹೊಲಿಯುವುದು, ಹೀಗೆ ಹೊಲಿಯುವುದು. ನೋಡಿ ಫ್ರೆಂಡ್ಸ್, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.